ಶುದ್ಧ ಕುಡಿಯುವ ನೀರನ್ನೇ ಬಿಡಲಾಗದ ಪಟ್ನ ಪಂಚಾಯಿತಿಯವರು ಮಾದರಿ ಬಳಗಾನೂರು ಮಾಡ್ತಾರಂತ. What a joke! Balaganur ಸಮಸ್ಯೆಗಳ ಸೂರಾಗಿ ಬಿಟ್ಟಿದೆ. ಸಮಸ್ಯೆಗಳ ಬಗ್ಗೆ ದೂರು ನೀಡಬೇಕು ಬಂದ ಜನರಿಂದ ದೂರಾಗುತ್ತಿದೆ. ಕುಡಿಯಾಕ ಚಲೋ ನೀರು ಬಿಡದವರು ಇನ್ನೇನು ಮಾದರಿ ಬಳಗಾನೂರು ಮಾಡ್ತಾರ ಅಂತ ಬಳಗಾನೂರಿನ ಸಾರ್ವಜನಿಕರು ಪಟ್ಟಣ ಪಂಚಾಯಿತಿ ಆಡಳಿತ ವೈಖರಿಯನ್ನ ಕಂಡು ಬೇಸತ್ತ ಜನ ನಿರಾಸೆಯಿಂದ ಹಿಡಿಶಾಪ ಹಾಕುತ್ತಿದ್ದಾರೆ. ಹೌದು, ಗುರುವಾರ ಬೆಳಗ್ಗೆ ಬಳಗಾನೂರಿನ ಎಂಟನೇ ವಾರ್ಡಿನ ನಿವಾಸಿಗಳನ್ನ ಒಳಗೊಂಡಂತೆ ವಿವಿಧ ವಾರ್ಡಿನ ನಿವಾಸಿಗಳು ಪಟ್ಟಣ ಪಂಚಾಯಿತಿಗೆ ಟಾಟಾ ಎಸ್ಸಿ ವಾಹನವನ್ನೇರಿ ಆಗಮಿಸಿ ಮುಖ್ಯಾಧಿಕಾರಿ ಗರಡಿ ಕಳಕ ಮಲ್ಲೇಶ್ವರ್ ಅವರಿಗೆ ನಲ್ಲಿಯಲ್ಲಿ ಕೀಲು ಬೆಣ್ಣೆ ಡೀಸೆಲ್ ಬಣ್ಣದ ನೀರು ಸರಬರಾಜಾಗುತ್ತಿದೆ, ಅದನ್ನ ತಡೆದು ಹೊಸ ಕೊಳವೆ ಬಾವಿಯನ್ನ ಕೊರೆಯಿಸಿ ಶುದ್ಧ ನೀರನ್ನ ಬಿಡಿ, ಇಲ್ಲವಾದ್ರೆ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಬರೆಯಲಾದ ಮನವಿ ಪತ್ರವನ್ನ ಮುಖ್ಯಾಧಿಕಾರಿಗಳಿಗೆ ನೀಡಿ ಶೀಘ್ರ ಪರಿಹಾರ ಒದಗಿಸಲು ಆಗ್ರಹಿಸಿದರು. ಜೊತೆಗೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಅದೇ ಸಿಬ್ಬಂದಿಗಳು ಅಲ್ಲಿಯೇ ಠಿಕಾಣಿ ಹೂಡಿರುವುದರಿಂದ ಊರಿನ ಜನರಿಗೆ ಸಂಬಂಧಿಸಿದ ವ್ಯವಸ್ಥೆ ಹದಗೆಡಲು ಕಾರಣರಾಗುತ್ತಿದ್ದಾರೆ. ಕೂಡಲೇ ಅವರನ್ನ ಬೇರೆಡೆ ವರ್ಗಾವಣೆ ಮಾಡಲು ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಬೇಕು ಎಂದು ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರಿಗೆ ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ್, ಸಂಜೆಯೊಳಗಾಗಿ ತಾತ್ಕಾಲಿಕ ಪರಿಹಾರ ಒದಗಿಸಿ ಶಾಶ್ವತ ಪರಿಹಾರಕ್ಕೆ ಪ್ರಯತ್ನಿಸಲಾಗುವುದೆಂಬ ಭರವಸೆ ನೀಡಿದರು. ಈ ಕೆಲಸ ವಿಳಂಬವಾದರೆ ಪಟ್ನಾ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಎಂಟನೇ ವಾರ್ಡಿನ ನಿವಾಸಿಗಳು ಮತ್ತು ವಿವಿಧ ವಾರ್ಡ್ಗಳ ನಿವಾಸಿಗಳು ಉಪಸ್ಥಿತರಿದ್ದರು. ವರದಿಗಾರ ಸುರೇಶ್ ಬಳಗಾನೂರ್.
ಈಗ ನೀವು ಮುಂದೆ ಮುಂದೆ ಏನು ಮಾಡಕ್ಕೆ ಅನ್ಕೊಂಡಿರಿ ನೀವು?
ಏನ ಪಾಪನ ತೆಗೆದು ಬಿಡಕ್ ಕೊಟ್ಟ ಅವ್ರು.
ಹ್ಞೂ.
ಸರಿಯಾಗಿ ಯಾವತ್ತ ಸರಿಯಾಗಿ
ಅಲ್ಲ, ಏನ್ ಮಾಡಕ್ಕೆ ಹೇಳಿದ್ರು? ಮತ್ತೆ ಗುಡಿ ನೀರು ಚೆನ್ನಾಗಿ ಕೊಡ್ಬೇಕಲ್ರಿ ಅವ್ರು.
ಇಂಥ ಇಂಥ ನೀರು ಕುಡಿದ್ರೆ ಹೆಂಗ್
ಹೆಂಗ ಏನ್ ಮಾಡ ಅವ್ರಿಗೆ ತಿಳಿಯಲ್ಲ ಮತ್ತೆ.
ಅಲ್ರಿ, ಇವು ಇದನ್ನ ಹಾಕ್ರಿ.
ಅವ್ರು ಕುಡ ಅವ್ರು ಕುಡ್ತಾರ.
ಇದನ್ನ ಹಾಕ್ರಿ.
ನಾವು ಕುಡ್ಲಿ ಮತ್ತೆ ಪಂಚಾಯತ್ ಅಂತ ಕುಡ್ಬೇಕಲ್ಲ ಅವ್ರು ನೀರು, ಮತ್ತೆ ನಾವೇ ಕುಡ್ತೀವಿ.
ಆ ಬಾಟ್ಲಿ ತಗೊಂಡ ಇಡ್ಬೇಕು ಅವ್ರ ಮುಂದೆ, ಕುಡ್ಲಿ ಕುಡ್ದ್ಮೇಲೆ
ಈ ಕಡೆ ಬಾ, ಈ ಕಡೆ ಮುಂದ್ ಬಾ.
ಬಾ ಸಣ್ಣ ಕಡೆ ಬಾ, ಕಡೆ ಕಡೆ ಬಾ, ಈ ಕಡೆ ಬಾ, ಇಲ್ಲಿ. ಬಾ ಇಲ್ಲಿ ಬಾ.
ನೀರ್ ನೀರಿಂದ ನೀರು.
ನೀರಿನ ನೋಡಿದ್ರೆ ಹೆಂಗ್ ಮಾಡ್ತಾರೆ ಅಂತ ಕಲರ್.
ನೀರಿಂದಪ್ಪ, ನೀರಿನ ಸಲಾಗ.
ಎಲ್ಲ ಸಾರ್ವಜನಿಕರಿಗೆ ನಾನು ಈ ಮೂಲಕ ಏನು ಹೇಳ್ತೀನಿ ಅಂದರೆ ನೀವು ಯಾವುದೇ ಸಮಯದಲ್ಲಾಗಲಿ, ಈಗ ಅಂತಲ್ಲ, ನಾನು ಬಂದಾಗಿಂದು ನೀವು ಮಾಡಿದ ಹತ್ತು ನಿಮಿಷಕ್ಕೆ ನಾನು ನಿಮ್ಮ ವಾರ್ಡಿಗೆ ಬರ್ತೀನಿ. ನೀವು ಫೋನ್ ಮಾಡಿ ನನಗೆ ಏನಾದ್ರು ಸಮಸ್ಯೆ ಇತ್ತಂದರೆ ನಾನು ನಿಮ್ಮ ವಾರ್ಡಿಗೆ ಬಂದು ಅಲ್ಲೇ ಕೂತು ಸಮಸ್ಯೆನ ಕ್ಲಿಯರಾಗಿ ನೋಡಿ ಹೋಗ್ತಾ ಇದ್ದೀನಿ. ಇವತ್ತಾದ್ರೂ ನೀವು ಬೆಳಿಗ್ಗೆ ಫೋನ್ ಮಾಡಿದಾಗ ನಾನು ಸ್ಥಳಕ್ಕೆ ಬಂದಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ. ಅದು ಸುಮಾರು ಹದಿನೈದು ವರ್ಷದ ಪೈಪ್ಲೈನ್ ಆಗಿರೋದ್ರಿಂದ ಪೈಪ್ಲೈನಲ್ಲಿ ಡ್ಯಾಮೇಜ್ ಆಗಿದೆ. ಅದು ಎಂಟು ಅಡಿ ಆಳ ಇರೋದ್ರಿಂದ ನಿಮಗೆ ಮೂರು ತಾಸೊಳಗಡೆ ಏನೈತಲ್ಲ ಆ ಹೊಸ ಪೈಪ್ಲೈನ್ ಕಲೆಕ್ಷನ್ ಹಾಕಿದ್ದೀವಿ. ಆ ಕಲೆಕ್ಷನ್ ಕೊಡಿಸಿ ನಿಮಗೆ ಸಾಯಂಕಾಲ ನಾಲ್ಕು ಗಂಟೆಗೆಲ್ಲ ಶುದ್ಧವಾದ ನೀರು, ಕುಡಿಯೋ ನೀರು ಬರ್ತಕ್ಕಂಥ ವ್ಯವಸ್ಥೆ ಮಾಡೇ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ. ಒಂದು
ಅದ ಅಂತದಾಗಿಲ್ಲ ಅಂದ್ರೆ ಮತ್ತೆ ಅವ ನೀರು ಬಂದ್ರೆ
ಪೈಪ್ಲೈನ್ ಕಲೆಕ್ಷನ್ ಆಗಿದೆ ಆಲ್ರೆಡಿ. ಕಲೆಕ್ಷನ್ ಕೊಡಿಸಿ ಆ ವಾಲಿಂದ ಏನೈತಲ್ಲ ನಿಮಗೆಲ್ಲ ನೀರಿಗೆ ಶುದ್ಧವಾದ ಕುಡಿಯೋ ನೀರು ಬರ್ತದೆ.
ಅಲ್ಲ, ಅವ ಹಳದಾಳ ನೀರು ಅಲ್ರಿ, ಮತ್ತೇನ ಅವ ಡ್ರೈನೇಜ್ ನೀರು ಬರೋ ಬರುತ್ತೆ ಈಗ.
ಡ್ರೈನೇಜ್ ಹೋಗ್ತಾ ಇಲ್ಲ ನಮ್
ಅಲ್ಲ, ಅಲ್ಲಿ ಮ್ಯಾಗ್ಲಿಂದ ಬರ್ತಾವಲ್ಲ, ಇಲ್ಲಿಂದ ಬರಂಗಿಲ್ಲ. ಮಸ್ಕಿ ಅವೆಲ್ಲದ ಅವೇ ನೀರಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಅದು ಹಳ್ಳದ ನೀರು ಬೇಕಾದ್ರೆ ಕುಡಿಬೋದು, ಅಷ್ಟು ಕ್ಲೀನ್ ಆಗಿರ್ತೈತೆ. ಬೇಕಾದ್ರೆ ನಿಮ್ಮ ಜೊತೆ ನಾನು ಕುಡಿದು ತೋರಿಸ್ತೀನಿ, ಆಯ್ತಾ?
ಅದ ಹಳದ ನೀರು ಬೇಡ ಅಂತ ಹಾಕ್ರೆ ನಾವು.
ಈಗ ಮಸ್ಕಿಲಿದ್ದ ಗಟರ ನೀರು ಬರ್ತಾವಲ್ಲ, ಅವ ನೀರು ಹಳದಾಗ ಇದಾವ ಸೀದಾ ಡೈರೆಕ್ಟ್ ಅವು.
ಬರೀ ಆಳಕ್ ಬರೀ ನೀರು, ಗಟ್ರ ನೀರು ಅವು. ಗಟ್ರ ನೀರು ಅಲ್ಲ ಅವು.
ಅಲ್ಲಿದ್ದ ಕಲೆಕ್ಷನ್ ಏನು ಪ್ರಾಬ್ಲಮ್ ಇಲ್ಲ ಯಾರಿಗೆ ಪ್ರಾಬ್ಲಮ್.
ಈ ಬೇಸಿಗೆ ಬೀಳ್ತಾವ ಬೋರ್ ಹಾಕ್ಬಿಡಕ್ ಈಗ.
ಕ್ರಾಸಿಗೆ ಹಾಕ್ಬಿಡ್ರಿ, ಕಿರಿಕಿಲ್ಲ.
ಈ ಕ್ರಾಸಿಗೆ ಆದ ಬೀಳ್ತಾವ ಬೋರ್.
ನೀರು ಬರ್ತಾವ.
ಬೀಳ್ತಾವ.
ಯಾಕೆ ನಮ್ಗೆ ಬರ್ತಾವ ಮಾರ್ರೆ. ಎಲ್ಲ ಕ್ರಾಸ್ಗೆ ಇದೀವಲ್ಲ, ಮನೆ ಒಂದ್ ಮನೆ ಒಂದ್ ಬೋರ್ ಹಾಕ್ಯಾರ.
ಎಲ್ಲರೂ ಕ್ಲಿಯರ್ ಆಗಿಬಿಡ್ತೈತಿ.
ಇಲ್ಲ, ಇನ್ನೊಂದು ಅಲ್ಲ ಮಾಸ್ಟರ್, ಏನ್ ಹೇಳ್ರಿ? ಸ್ಟೇಟ್ಮೆಂಟ್ ಆಗ್ಲಿಲ್ಲ ಅದು.
ಅಲ್ಲ, ಇವರು
ಸ್ಟಾಪ್ ಇವ್ರ.
ಸ್ಟಾಪ್ಗಳು ಯಾರು ಬ್ಯಾಡ್ರಿ, ಎಲ್ಲ ಹೊಸ ಸ್ಟಾಪ್ ಹಾಕ್ಬಿಡ್ರಿ.
ಹೊಸದ ಹಳೆ ಮಂದಿ ಯಾರು ಬೇಡ.
ಬೇರೆ ಟ್ರಾನ್ಸ್ಫರ್ ಮಾಡಿಬಿಡ್ರಿ ಅವ್ರು.
ಯಾವ ಕಾರಣಕ್ಕಾಗಿ?
ಯಾವ್ದು ಕೆಲ್ಸಕ್ಕಾದ್ರೂ
ನಮಗೆ ಕೇಳಲ್ಲ ಇದ್ದೂರವ್ರು.
ಯಾವ್ದಾರ ಏನಾರ ಹೇಳ್ಬೇಕಂದ್ರ ಹೋಗ್ರಿ, ಅಲ್ಲಿ ಕೇಳ್ರಿ, ಒಯ್ಕೇರಿ.
ಅದ್ರ ಬೇಡ ಅವ್ರನ್ನ.
ಯಾಕೆ ಮಾತಾಡ್ಬೇಕು ಸುಮ್ಕೆ ಎಲ್ಲ ಹೊಲ್ಸ ಬಾಯಿ ಎಲ್ಲ ಹೊಲ್ಸಾಗತ್ತೆ ಅದಕ್ಕೆ.
ಅವ್ರು ಹೇಳದ್ ಮಾಡಲ್ಲ ಅವ್ರು. ದೇವ್ರವ್ರು ಬಂದ್ರ ಒಂದ್ ಸ್ವಲ್ಪ ಹಂಚಿಕೆಂದನ ಮಾಡ್ತಾರ ಅವ್ರು.
ಇವ್ರು ಇದ್ದೂರು ಹತ್ತು ಹದಿನೈದು ವರ್ಷಲಿದ್ದ ಅವ್ರು ಇಲ್ಲೇ ಆಗ್ಬಿಟ್ಟಾರ.
ಮತ್ತೆ ಅವ್ರಿಗೆ ಅವ್ರು ಬರ್ಲಿಲ್ಲ ಅಂದ್ರ ನಾವು ಮೆಂಬರ್ಗಳಿಗೆ ಫೋನ್ ಮಾಡ್ಬೇಕು, ಅವ್ರ ಮೆಂಬರ್ಗಳು ಬರ್ಬೇಕು, ಇವ್ರು ಮಾಡಿದ್ರೆ ಅವ್ರದ್ದು
ಎಲ್ಲ ಟೋಟಲ್ ಟೋಟಲ್ ಸ್ಟಾಫ್.
ಎಲ್ಲ ಸ್ಟಾಪ್ ಯಾರು ಒಬ್ರು ಬೇಡ, ಎಲ್ಲಾರು ಯಾರ ಬೇಡ ಇಲ್ಲಿ.
ಬೇವೂರವ್ರು ಬರ್ಲ.
ಇರ್ತಾರೆ ಹೊಸ ಮಕ್ಕಳು ನೋಡ್ಲು.
ಹಾ, ಸ್ವಲ್ಪ ನೋಡಿ.
ಇಲ್ಲ, ಮಾಡ್ಲಿ ಮಾರ್ರೆ, ಅವ್ರು ಮಾಡ್ಲಿ, ಪಾಪ ಬೇಡ.
ಆ ಊರೊಳಗೆ.